ಬೊಮ್ಮನಹಳ್ಳಿಯ ಹೊಂಗಸಂದ್ರದ ಶಾಂತಿನಗರದಲ್ಲಿ ಆದಂತಹ ಆ ಕೊಲೆಗೆ ಘಟನೆಗೆ ಸಂಬಂಧಪಟ್ಟ ಹಾಗೆ ನನ್ನೊಂದಿಗೆ ಸ್ಥಳೀಯರು ನನ್ನೊಂದಿಗಿದ್ದಾರೆ. ಏನು ಹೇಳ್ತಾರೆ ಕೇಳೋಣ. ಮೇಡಮ್, ಈ ನಿಮ್ಮ ಮನೆಯ ಪಕ್ಕದಲ್ಲೇ ಆಗಿರುವಂತಹ ಈ ಒಂದು ಕೊಲೆ ಈ ಹೇಗೆ ನಿಮಗೆ ಗೊತ್ತಾಗಿದ್ದು? ಯಾವಾಗ, ಯಾವ ರೀತಿಯಾಗಿದ್ರು ದಂಪತಿಗಳನ್ನು?
11 ಗಂಟೆಗೆ ಭಾನುವಾರ ನೈಟು ಇದಕ್ಕೆ ಕರ್ಕೊಂಡು ಹೋದ್ರು. ನಿಮ್ಮ ಇದು ಬಂದಿತ್ತು ವ್ಯಾನು.
ಎಷ್ಟು ವರ್ಷದಿಂದ ಇಲ್ಲಿ ವಾಸ ಇದ್ರು ಆ ಪದ್ಮಜ ಅನ್ನುವಂಥವ್ರು ಸಾವನ್ನಪ್ಪಿರುವಂಥದ್ದು?
ವರ್ಷದಿಂದ ಇಲ್ಲಿ ಇದ್ದೀನಿ. ಇವಾಗ ನನಗೆ 1 ಮಂತಿಂದ ಗೊತ್ತು ಆ ಅಮ್ಮ. ನಾನೇ ಡ್ರಾಪ್ ಮಾಡಿದ್ದೆ. ಒಳ್ಳೆ ಹೆಂಗಸು, ಪರವಾಗಿಲ್ಲ. ಸಣ್ಣ ಸಣ್ಣ ಮಕ್ಕಳಿದ್ದಾರೆ, ತುಂಬ ಕಷ್ಟ ಮಕ್ಳಿಗೆ ಯಾರಿದ್ದಾರೋ ಗೊತ್ತಿಲ್ಲ ಇವಾಗ.
ಯಾವಾಗ ಲಾಸ್ಟ್, ಯಾವಾಗ ನೀವು ಪದ್ಮಜ ಅನ್ನೋರ್ನ ನೀವು?
ಶುಕ್ರವಾರ ಬೆಳಗಿನ ಜಾವ ನಾನು ಇದು ಸ್ಕೂಲ್ ಹತ್ರ ನನ್ನ ಗಾಡಿಯಲ್ಲೇ ಡ್ರಾಪ್ ಮಾಡಿದ್ದೆ. ಮತ್ತು ಕೆಲ್ಸಕ್ಕೂ ನನಗೆ ಸೇರಿಸಿ ನೀವು ಎಲ್ಲಾನ ಅಂತ ಅಂದ್ಬಿಟ್ಟು ಹೇಳಿದರು ಪಾಪ.
ಹೇಳಿದ್ರು. ಅಂದ್ರೆ ಅವರು ಕೆಲ್ಸಕ್ಕೆ ಹೋಗ್ತಿರಲಿಲ್ಲ, ಮನೇಲೇ ಇದ್ರು?
ಮನೇಲಿ ಇದ್ರು. ಅವ್ರು ಓದಿದ್ದಾರೆ, ಡಬಲ್ ಡಿಗ್ರಿ ಏನೋ ಓದಿದ್ದಾರೆ. ಆಫೀಸ್ ಸಿಕ್ಕಿದ್ರು ಇಲ್ಲಿ.
ಏನೋ ಮಾಡಿದ್ದಾರೆ.
ಹ್ಞೂ, ಆಫೀಸ್ ಸಿಕ್ಕಿದ್ರು. ಆಫೀಸಲ್ಲೂ ಕುತ್ಕೊತಾ ಇದ್ರು ಅವರು ಪಾಪ. ಒಳ್ಳೆಯವರು, ತುಂಬ ಒಳ್ಳೆಯವರು. ಆ ಮಕ್ಕಳಿಗೆ ತಾಯಿ ಇಲ್ದಿರ ಆಗ್ಬಿಡ್ತು ಪಾಪ.
ಹೌದು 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 ಅಲ್ಲ, ನಿಮಗೆ ಗೊತ್ತಾಗಿದ್ ಯಾವಾಗ ಇದು? ಯಾಕಂದ್ರೆ ಮೊದಲನೇ ಪ್ರಜ್ಞೆ ತಪ್ಪಿ ಬಿದ್ದು ಸಾವನ್ನಪ್ಪಿದಾರ ಅಂತ ಹೇಳಿ
ಮಾತಾಡ್ಕೊಂತ ಇದ್ರು. ನನಗೆ ಸೋಮವಾರ ಬೆಳಗ್ಗೆ ಗೊತ್ತಾಯಿತು, ಈ ಥರ ಆಂಬುಲೆನ್ಸ್ ಬಂದಿತ್ತು, ಆ ಅಮ್ಮ ತೀರೋಗಿದ್ದಾರೆ ಅಂದ್ಬಿಟ್ಟು. ನಮ್ಮ ರೋಡಲ್ಲಿ ಯಾರು ತೀರೋಗಿದ್ದಾರೆ ಅಂತ ನೋಡಿದ್ರೆ ಸೋಮವಾರ ಬೆಳಗ್ಗೆ ಗೊತ್ತಾಯಿತು. ಅವರು ಪೊಲೀಸವರೆಲ್ಲ ಬಂದ್ರಲ್ವಾ, ಅವಾಗ ಗೊತ್ತಾಯ್ತು ಆ ಹೆಂಗಸು ಸತ್ತೋಯ್ತು ಅಂದ್ಬಿಟ್ಟು. ಅಂದರೆ ತುಂಬ ಒಳ್ಳೆಯವರು ಅವರು. ನಮ್ಮ ಮನೆ ಹತ್ರ ಎಲ್ಲ ಈ ರೋಡಲ್ಲಿ ಎಲ್ಲರೂ ತುಂಬ ಒಳ್ಳೆ ಹುಡುಗಿ ಅಂತಾರೆ ಆ ಹುಡುಗಿಗೆ ಪಾಪ. ಆ ಮಗುನು ನನಗೆ thanks ಅಂತ ಹೇಳಿದ್ಲು. ಡ್ರಾಪ್ ಮಾಡಿದ್ನಲ್ಲ ಆಕ್ಸ್ಫರ್ಡ್ ಸ್ಕೂಲ್ಗೆ, ಈ ಡೋರ್ ಡೆಡ್ ಎಂಡು.
ಯಾವತ್ತು ಡ್ರಾಪ್ ಮಾಡಿದ್ರಿ ನೀವು?
ನಾನು
ಅಂದ್ರೆ 7ನೇ ತಾರೀಕು ಆಗಿರೋದು ಘಟನೆ, ನೀವು ಡ್ರಾಪ್ ಮಾಡಿದ್ ಯಾವತ್ತು?
ಶುಕ್ರವಾರ. ಯಾವ ಡೇಟ್ ಬೀಳುತ್ತೆ ಸರ್? ಶುಕ್ರವಾರ ಏನೋ ಬಿಟ್ಟಿದ್ದು ನಾನು.
ಓಕೆ.
ಆಕ್ಸ್ಫರ್ಡ್ ಸ್ಕೂಲ್ ಹತ್ರ ಅಲ್ಲಿ ಆ ಕಡೆ ರೋಡಲ್ಲಿ ಕುತ್ಕೊಂಡಿದ್ರು, ಸುಸ್ತಾಗ್ಬಿಟ್ಟು ನಾನೇ ಕರ್ಕೊಂಡೋಗಿ ಬಿಟ್ಬಿಟ್ಟು ಮತ್ತೆ ಕರ್ಕೊಂಬಂದೆ ನಾನು
ಹಾಂ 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 ಹಾಂ.
ಪಾಪ.
ಓಕೆ, ಅಂದ್ರೆ ಮನೆಯಲ್ಲಿ ಏನಾದರೂ ಗಲಾಟೆ ಆಗೋದೇನಾದರೂ ನಿಮಗೆ ಏನಾದ್ರು ಗೊತ್ತಾ ಅಥವಾ?
ಅದೆಲ್ಲ ನನಗೆ ಗೊತ್ತಿಲ್ಲ ಸರ್, ನಂಗೆ ಗೊತ್ತಿಲ್ಲ ಅದೆಲ್ಲ. ನಾವಿರೋದು ಆ ಕಡೆ ಲಾಸ್ಟಲ್ಲಿ, ನನಗೆ ಅದ್ರ ಬಗ್ಗೆ ಗೊತ್ತಿಲ್ಲ.
ಹ್ಮ್ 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 ಅಂದ್ರೆ ಓಕೆ.
ಚೆನ್ನಾಗಿ ಮಾತಾಡ್ಸ್ಕೊಂಡು ಹೋಗ್ತಾಯಿದ್ರು. ಆ ಯಪ್ಪನೂ ಮಕ್ಕಳನ್ನೆಲ್ಲ ಎತ್ಕೊಂಡು ಚೆನ್ನಾಗಿ ಓಡಾಡ್ಕೊಂಡಿದ್ದ ಆ ಯಪ್ಪ.
ಹಾಂ.
ಅದು ಏನಾಯ್ತು ಅಂತಲೇ ಗೊತ್ತಿಲ್ಲ.
ಹ್ಮ್ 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 ಅಂದ್ರೆ ಆ ಮನೆಯಲ್ಲಿ ಗಲಾಟೆಗಳಾಗ್ತಿತ್ತು ಇಬ್ಬರಿಗೂ, ಗಂಡ ಹೆಂಡತಿಗೂ ಅನ್ನುವಂತಹ ಮಾಹಿತಿ ಏನಾದರೂ ಆ ಥರದ ಮಾಹಿತಿಗಳೇನಾದ್ರು ನಿಮ್ಮ ಹತ್ರ ಹಂಚ್ಕೊಂಡಿದ್ರಾ ಮನೇಲಿ ಸಮಸ್ಯೆಗಳ ಬಗ್ಗೆ?
ಅದೆಲ್ಲ ಗೊತ್ತಿಲ್ಲ ಸರ್, ಅವ್ರ ಮನೆ ಅಲ್ಲಿರೋದು. ಇಲ್ಲ ಇಲ್ಲ, ಅದೆಲ್ಲ ಏನು ಹೇಳಿರಲಿಲ್ಲ ನನ್ನ ಹತ್ರ.
ಹಾಂ ಹಾಂ.
ಅದ್ರ ಬಗ್ಗೆ ಏನು ಹೇಳಿಲ್ಲ.
ಹ್ಮ್.
ನಾನು ಜಸ್ಟ್ ಅವರು ಸುಸ್ತಾಗಿದ್ರು, ಕರ್ಕೊಂಡೋಗಿ ಅಲ್ಲಿ ಬಿಟ್ಬಿಟ್ಟು ಮತ್ತೆ ಕರ್ಕೊಂಬಂದು ಮನೆ ಹತ್ರ ಬಿಟ್ಬಿಟ್ಟೆ.
ಓಕೆ, ಅಂದ್ರೆ ಇತ್ತೀಚಿನ ದಿನಗಳಲ್ಲಿ ಬೆಂಗಳೂರಿನಲ್ಲಿ ಈ ರೀತಿಯಾದಂತಹ ಘಟನೆಗಳು, ಗಂಡ ಹೆಂಡತಿಯ ಜಗಳ ಕೊಲೆಯಲ್ಲಿ ಅಂತ್ಯ ಆಗ್ತಿದೆ, ಏನ್ ಹೇಳ್ತೀರಾ ನೀವು?
ತುಂಬ ಆಗ್ತಾಯಿದೆ ಸರ್, ಆಗಬಾರ್ದು ಆ ಥರ. ಆ ಥರ ಆಗಬಾರ್ದು. ತಂದೆ ತಾಯಿ ಮಕ್ಕಳು ಹೆಣ್ಮಕ್ಳನ್ನ ಸಾಕಿ ಮದುವೆ ಮಾಡಿಕೊಡ್ತಾರೆ, ಈ ಥರ ಮಾಡಿಬಿಡ್ತಾರೆ. ಆಗಬಾರ್ದು, ಇನ್ಮೇಲೆ ಈ ಥರ ಆಗಬಾರ್ದು.
ಹ್ಮ್ ಹ್ಮ್
ನಾವು ಎರಡು ಹೆಣ್ಮಕ್ಳನ್ನ ಇಟ್ಕೊಂಡಿದ್ದೀವಿ, ಈ ಥರ ಯಾರೂ ಮಾಡಬಾರ್ದು, ತಪ್ಪಿದ್ದು ಮಾಡೋದು.
ಹ್ಮ್ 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 ಅಂದ್ರೆ ಅವರು ಪದ್ಮಜ ಅವರು ಗಂಡ ಡ್ರಿಂಕ್ಸ್ ಮಾಡ್ಕೊಂಡ್ ಬರ್ತಾ ಇದ್ರು, ಗಲಾಟೆ ಆ ಥರದ್ದು ಏನಾದ್ರು?
ಅದೆಲ್ಲ ನನಗೆ ಗೊತ್ತಿಲ್ಲ ಸರ್. ಇಲ್ಲಿ ಮನೆ ಕಟ್ತಾಯಿದ್ರು ನಮ್ಮ ಮನೆ ಎದುರುಗಡೆ ಒಂದು ಬಿಲ್ಡಿಂಗು, ಅಲ್ಲಿ ಅವಾಗ ಪರಿಚಯ ಆಯಪ್ಪ ಅಷ್ಟೇ. ಅದ್ರ ಬಗ್ಗೆ ಜಗಳದ್ದೆಲ್ಲ ನನಗೆ ಗೊತ್ತಿಲ್ಲ.
ಹ್ಮ್
ಅದೇನೋ ಏನು ನಡೆದಿದೆ ಅಂತಲೂ ಗೊತ್ತಿಲ್ಲ ನಮಗೆ. ಸೋಮವಾರ ಬೆಳಗ್ಗೆ ಗೊತ್ತಾಯಿತು ಅಮ್ಮ ತೀರೋಗಿದೆ ಅಂದ್ಬಿಟ್ಟು, ಅಷ್ಟೇ.
ಅಂದ್ರೆ ಅವರು ಕೆಲಸಕ್ಕೆ ಹೋಗ್ತಿದ್ರು, ಕೆಲಸ ಬಿಟ್ಟಿದ್ರು, ಮನೇಲೇ ಇದ್ರು ಅನ್ನುವಂತಹ ಮಾಹಿತಿ, ಆ ಥರದ್ದು ಏನಾದ್ರು ಗೊತ್ತಾ
ಇಲ್ಲ, ಆಫೀಸ್ ಇತ್ತಲ್ಲ ಸರ್ ಇಲ್ಲಿ, ಆಫೀಸಲ್ಲಿ ಕುತ್ಕೊತಾ ಇದ್ರು ಅವರು, ಅಷ್ಟೇ. ಅದಷ್ಟೇ ಗೊತ್ತು.
ಇದಿಷ್ಟು ಸ್ಥಳೀಯರು ಹೇಳುವಂಥದ್ದು. ಅಂದರೆ 2 ದಿನದ ಹಿಂದೆ ಅಂದರೆ ನಾನು ಅವರನ್ನು ಪದ್ಮಜ ಅಂದರೆ ಸಾವನ್ನಪ್ಪಿರುವಂತಹ ಪದ್ಮಜ, ನಾನೇ ಸ್ಕೂಟಿಯಲ್ಲಿ ಅವ್ರನ್ನ ನಾನು ಡ್ರಾಪ್ ಮಾಡಿದ್ದೆ. ಅವ್ರ ಮಗಳು ಕೂಡ ನನಗೆ thanks ಅಂತ ಹೇಳಿದರು. ಈಗ ನೋಡಿದರೆ ಕೊಲೆಯಾಗಿದೆ ಅನ್ನುವಂತಹ ಮಾಹಿತಿ ನಿಜಕ್ಕೂ ಕೂಡ ಬೆಚ್ಚಿ ಬೀಳಿಸುವಂತಹ ವಿಚಾರ. ಎಲ್ಲರೊಟ್ಟಿಗೆ ಇಲ್ಲಿ ವಠಾರದಲ್ಲಿ ಚೆನ್ನಾಗಿದ್ರು, ಅನ್ಯೋನ್ಯವಾಗಿದ್ದರು, ಎಲ್ಲರೊಟ್ಟಿಗೆ ಬೆರಿತಾ ಇದ್ರು ಅನ್ನುವಂತಹ ಮಾಹಿತಿಯನ್ನು ಸ್ವತಃ ಏನು ಕೊಲೆಯಾದಂತಹ ಪದ್ಮಜ ಅವರ ಪಕ್ಕದ ಮನೆಯವರು ಹೇಳುವಂಥದ್ದು. ಕ್ಯಾಮ್ರಾ ಪರ್ಸನ್ ಲೋಕೇಶ್ ಜೊತೆ ಅಭಿಜಿತ್ ಗಣೇಶ್, KarnatakaTV, Bengaluru.